ಬನ್ನಿ ಬನ್ನಿ ತುಳಸಿ ದೇವಿ ಕಲ್ಯಾಣ ನೋಡುವ, ತನ್ನಿ ಹೃದಯದೊಳಗೆ ಭಕ್ತಿ ಸಂತೋಷದಿ ನೋಡುವ. ಬನ್ನಿ ಬನ್ನಿ ತುಳಸಿ ದೇವಿ ಕಲ್ಯಾಣ ನೋಡುವ. ಹಸಿರು ಸೀರೆಯುಟ್ಟು ಸಿಂಗಾರವಾದ ತುಳಸಿಯ ನಸುನಗುತ್ತಾ ನಿಂತಿರುವ ಮೋಹನನ ರೂಪವ. ಹಸಿರು ಸೀರೆಯುಟ್ಟು ಸಿಂಗಾರವಾದ ತುಳಸಿಯ ನಸುನಗುತ್ತಾ ನಿಂತಿರುವ ಮೋಹನನ ರೂಪವ. ಬನ್ನಿ ಬನ್ನಿ ತುಳಸಿ ದೇವಿ ಕಲ್ಯಾಣ ನೋಡುವ. ಬಾಳೆ ಕಂದು ಕಬ್ಬಿನ ಜಿಲ್ಲೆ ವೃಂದಾವನಕ್ಕೆ ಕಟ್ಟುವ, ಎಳೆಯ ಮಾವಿನೆಲೆಗಳ ತೋರಣವ ಹಾಕುವ. ಒಳಗಿನಿಂದ ಶುದ್ಧ ಮಾಡು ಎಂದು ತಾಯಿಯ ಬೇಡುವ, ಹೊಳೆವ ರಂಗೋಲಿ ಹಾಕಿ ಸಿಂಗಾರ ಮಾಡುವ. ಬನ್ನಿ ಬನ್ನಿ ತುಳಸಿ ದೇವಿ ಕಲ್ಯಾಣ ನೋಡುವ. ತಲೆ ತಗ್ಗಿಸಿ ನಾಚಿ ವನಮಾಲೆ ಹಿಡಿದ ತುಳಸಿಯು ತಲೆ ಎತ್ತಿ ಕೆಂಪಾದವಳ ನೋಡುವ ಶ್ರೀಕೃಷ್ಣನು. ತಲೆ ತಗ್ಗಿಸಿ ನಾಚಿ ವನಮಾಲೆ ಹಿಡಿದ ತುಳಸಿಯು ತಲೆ ಎತ್ತಿ ಕೆಂಪಾದವಳ ನೋಡುವ ಶ್ರೀಕೃಷ್ಣನು. ಬಲೆ ಬೆಲೆ ಕಟ್ಟಲಾಗದ ಆನಂದದ ಸಂಭ್ರಮವು ನಲಿದು ನಲಿಸುವ ತುಳಸಿ ಕಲ್ಯಾಣದ ಸೊಬಗು. ಬನ್ನಿ ಬನ್ನಿ ತುಳಸಿ ದೇವಿ ಕಲ್ಯಾಣ ನೋಡುವ. ಭಕ್ತೆಯ ಸೇರುತ್ತಿರುವ ಭಕ್ತವತ್ಸಲನು ಭಕ್ತಿಯ ಸಾಕಾರ ರೂಪದಲ್ಲಿ ತುಳಸಿಯು ಮುಕ್ತಿ ಕೊಡುವ ಕರದಿಂದ ಕಟ್ಟಿ ಮಾಂಗಲ್ಯವನು ಭಕ್ತರಿಂದ ಪಡೆದನು ಪುಷ್ಪವೃಷ್ಟಿಯನು. ಬನ್ನಿ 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 ತುಳಸಿ ದೇವಿ ಕಲ್ಯಾಣ ನೋಡುವ. ಭಕ್ತೆಯು ಸೇರುತ್ತಿರುವಳು ಭಕ್ತವತ್ಸಲನನು ಭಕ್ತಿಯ ಸಾಕಾರ ರೂಪದಲ್ಲಿ ತುಳಸಿಯು ಮುಕ್ತಿ ಕೊಡುವ ಕರದಿಂದ ಕಟ್ಟಿ ಮಾಂಗಲ್ಯವನು ಭಕ್ತರಿಂದ ಪಡೆದನು ಪುಷ್ಪವೃಷ್ಟಿಯನು. ಬನ್ನಿ ಬನ್ನಿ ತುಳಸಿ ದೇವಿ ಕಲ್ಯಾಣ ನೋಡುವ. ಜಗತ್ತಿಗೆ ಕಲ್ಯಾಣಕರ ಶ್ರೀಕೃಷ್ಣ ಕಲ್ಯಾಣವು ಭಗವಂತನ ಭಕ್ತೆಯ ಶಾಶ್ವತವಾದ ಬಂಧವು. ಅಗಣಿತ ಲಕ್ಷ್ಮಿಯೇ ಶ್ರೀ ತುಳಸಿಯ ಒಳಗೂ ಭಗವಂತನ ಸೇವೆಗೆ ಸದಾ ಸಿದ್ಧಳು. ಬನ್ನಿ ಬನ್ನಿ ತುಳಸಿ ದೇವಿ ಕಲ್ಯಾಣ ನೋಡುವ.
ಮಧುಮಕ್ಕಳ ನೋಡಿ ಹೃದಯ ಕುಣಿದು ಬಾಗಿದೆ, ವಧುವರರಲ್ಲಿ ಭಕ್ತಿ ವಿಶ್ವಾಸ ಬೇಡಿದೆ. ಮಧುಮಕ್ಕಳ ನೋಡಿ ಹೃದಯ ಕುಣಿದು ಬಾಗಿದೆ, ವಧುವರರಲ್ಲಿ ಭಕ್ತಿ ವಿಶ್ವಾಸ ಬೇಡಿದೆ. ಮಧುರ ಮಧುವೆಯೊಳಗೆ ಮುಳುಗಿ ಧನ್ಯವಾಗಿದೆ, ಮಧುರ ಮಧುವೆಯೊಳಗೆ ಮುಳುಗಿ ಧನ್ಯವಾಗಿದೆ. ಮಾಧವ ಬಾಲಗೋಪಾಲ ವಿಠಲ ಜಯವೆಂದಿದೆ, ಮಾಧವ ಬಾಲಗೋಪಾಲ ವಿಠಲ ಜಯವೆಂದಿದೆ. ಬನ್ನಿ ಬನ್ನಿ ತುಳಸಿ ದೇವಿ ಕಲ್ಯಾಣ ನೋಡುವ, ತನ್ನಿ ಹೃದಯದೊಳಗೆ ಭಕ್ತಿ ಸಂತೋಷದೆ ನೋಡುವ. ಬನ್ನಿ ಬನ್ನಿ ತುಳಸಿ ದೇವಿ ಕಲ್ಯಾಣ ನೋಡುವ.